ಇದೀಗ ದುಬಾರಿ ಬೆಲೆಯ ಸೀರೆಯನ್ನ ಖರೀದಿ ಮಾಡಿದ್ದಾರೆ Ashwini ಮೇಡಮ್ ಅವರು. ಎಸ್ ಹೌದು, ಒಂದು ಅದ್ಭುತವಾದಂತ ಸೀರೆ ಶೋರೂಮ್ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಕ್ಕೆ Ashwini ಮೇಡಮ್ ಹೋಗಿರ್ತಾರೆ. ಅಂದ್ರೆ ಅಂಗಡಿಯವರೇ ಇನ್ವೈಟ್ ಅನ್ನು ಸಹ ಮಾಡಿರ್ತಾರೆ ಮುಂಚೆನೆ Ashwini ಮೇಡಮ್ ನ ಮೀಟ್ ಮಾಡಿ. ಸೊ ಹೀಗಾಗಿ Ashwini ಮೇಡಮ್ ಅವರು ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋದಂತ ಟೈಮ್ನಲ್ಲಿ ಸೀರೆಗಳು ಕೂಡ ತುಂಬಾನೇ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ತುಂಬಾನೇ ಇಷ್ಟಪಡ್ತಾರೆ Ashwini ಮೇಡಮ್. ಸೊ ಹೀಗಾಗಿ Ashwini ಮೇಡಮ್ ಅವರು ಸೀರೆ, ಅದ್ಭುತವಾದಂತಹ ಸೀರೆಯನ್ನ ಖರೀದಿ ಮಾಡ್ತಾರೆ. ಹೌದು, ದುಬಾರಿ ವೆಚ್ಚದ ಸೀರೆ ಅದಾಗಿರುತ್ತೆ. ಬಗೆ ಬಗೆಯ ಸೀರೆ, ಕಡಿಮೆ ರೇಟಿಂದ ಹಿಡಿದು ಜಾಸ್ತಿ ರೇಟ್ ತನಕ ಎಲ್ಲಾ ಬಗೆ ಬಗೆಯ ಸೀರೆ ಇರುತ್ತೆ. ಸೊ ಹೊಸ ಅಂಗಡಿ ಆದಂತ ಕಾರಣ ಒಂದು ಬೋಣಿ ರೀತಿ ಮಾಡ್ಬೇಕಲ್ಲ. ಸೊ ಹೀಗಾಗಿ Ashwini ಮೇಡಮ್ಗೆ ಸೀರೆ ಇಷ್ಟವಾಗುತ್ತೆ. ಸಾಕಷ್ಟು ರೀತಿಯಲ್ಲಿ ಸೀರೆಗಳನ್ನ ನೋಡ್ತಾರೆ, ಬಹಳಷ್ಟು ರೀತಿಯಲ್ಲಿ ಸೀರೆಗಳನ್ನ ಇಷ್ಟಪಡ್ತಾರೆ Ashwini ಮೇಡಮ್. ಅದರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿ Ashwini ಮೇಡಮ್ ಅವರು ಒಂದೊಳ್ಳೆ ಸೀರೆಯನ್ನು ಕೂಡ ಖರೀದಿ ಮಾಡ್ತಾರೆ. ಜೊತೆಗೆ ಹೊಸ ಅಂಗಡಿ ಆಗಿದೆ, ಸೊ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿ ಆಗ್ತಾರೆ Ashwini ಮೇಡಮ್ ಅವರು ಹೊಸ ಅಂಗಡಿಗೆ ಹೋಗಿ ಬಂದು. ಸೊ ಈ ರೀತಿ ಸಾಕಷ್ಟು ಕಡೆ ಸಾಕಷ್ಟು ಅಂಗಡಿಗಳಿಗೂ ಕೂಡ ಹೋಗ್ತಾ ಇರ್ತಾರೆ Ashwini ಮೇಡಮ್. ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಬೇರೆ ಬೇರೆ ಹೋಟೆಲ್ ಆಗಿರ್ಬೋದು, ಆಮೇಲೆ ಬಟ್ಟೆ ಅಂಗಡಿಗಳಾಗಿರ್ಬೋದು, ಬೇರೆ ಬೇರೆ ಶೋರೂಮ್ಗಳು. ಸೊ ಈ ರೀತಿಯಲ್ಲಿ Ashwini ಮೇಡಮ್ ಅವರು ಭೇಟಿ ಕೊಡ್ತಾರೆ. ಅದೇ ರೀತಿ ಇದೀಗ ಒಂದು ಸೀರೆ ಅಂಗಡಿಗೆ ಭೇಟಿ ಕೊಟ್ಟಿದ್ದು ಬಹಳಷ್ಟು ಖುಷಿಯಾಗಿ ಒಂದು ಸೀರೆ ಅಂಗಡಿಯವರ ಒಂದು ಮಾಲೀಕರಾಗಿರ್ಬೋದು ಎಲ್ಲರೂ ಕೂಡ welcome ಮಾಡ್ತಾರೆ, ಟೇಪ್ ಕಟಿಂಗ್ ಮಾಡ್ತಾರೆ. ಅವರ ಜೊತೆ ಸ್ವಲ್ಪ ಹೊತ್ತು ಕಾಲವನ್ನು ಕೂಡ ಕಳೆಯುತ್ತಾರೆ. ಜೊತೆಗೆ ಕಾಫಿ ಟೀ ಆಗಿರ್ಬೋದು ಎಲ್ಲವನ್ನು ಕೂಡ ಅಲ್ಲೇ ಸವಿಯುತ್ತಾರೆ. Ashwini ಮೇಡಮ್ ಅವರು ಬರುತ್ತಿದ್ದಂತೆ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಗಳಾಗಿರ್ಬೋದು, ಅಲ್ಲಿದ್ದಂತ ಅಭಿಮಾನಿಗಳು, ಸೀರೆ ನೋಡಕ್ಕೆ ಬಂದಂತ ಬೇರೆ ಬೇರೆ ಕಸ್ಟಮರ್ಗಳೆಲ್ಲರೂ ಕೂಡ Ashwini ಮೇಡಮ್ ನ ಮಾತಾಡಿಸಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಸೊ ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Ashwini ಮೇಡಮ್ಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂದ್ರೆ ಇಷ್ಟು ಇದೆ.